ಮುಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯ ಅವರಿಗೆ ಫುಲ್ ರಿಲೀಫ್ ಸಿಕ್ಕಿದೆ. ಇಲ್ಲಿ ವರದಿಯಲ್ಲಿ ಸಿಎಂ ಪಾತ್ರ ಇಲ್ಲ ಎಂಬುದರ ಬಗ್ಗೆ ಉಲ್ಲೇಖವನ್ನು ಮಾಡುವ ಮೂಲಕವಾಗಿ ಸಿದ್ದರಾಮಯ್ಯ ಮತ್ತು ಇತರ ಮೂವರಿಗೆ, ಟೋಟಲ್ ನಾಲ್ಕು ಜನರಿಗೆ ಲೋಕಾಯುಕ್ತ ವರದಿಯಲ್ಲಿ ಕ್ಲೀನ್ ಚಿಟ್ ಸಿಕ್ಕಿದೆ ಅವರಿಗೆ. ಅಂದರೆ ಅದನ್ನು b report ಅಂತ ಕರೀತಾರೆ. ಇವ್ರ ಪಾತ್ರ ಇಲ್ಲ, ಇವರ ಪಾತ್ರ ಇರುವುದಕ್ಕೆ ನಮ್ಗೆ ಯಾವುದೇ ಸಾಕ್ಷ್ಯಾಧಾರಗಳು ಲಭ್ಯವಿಲ್ಲ. ಸುಮಾರು ಐವತ್ತಕ್ಕಿಂತ ಹೆಚ್ಚಿನ ಸಾಕ್ಷ್ಯಗಳನ್ನು ಕಲೆ ಹಾಕಿದ್ರೂ ಕೂಡ ಅದು ಯಾವುದು ಸಿದ್ದರಾಮಯ್ಯ ಮತ್ತು ಅವರ ಫ್ಯಾಮಿಲಿಯ ಸದಸ್ಯರ ಕಡೆಗೆ ಬೊಟ್ಟು ಮಾಡ್ತಾ ಇಲ್ಲ. ಈ ಮೂಲಕವಾಗಿ ಒಂದು ಹಂತಕ್ಕೆ ಇದರಲ್ಲಿ ಸಿದ್ದರಾಮಯ್ಯನವರು ರಾಜಕೀಯವಾಗಿ ಇದನ್ನು ನಾವು ಮಾತನಾಡುವುದಾದರೆ ಅವರ ವಿರೋಧಿಗಳ ಬಾಯಿ ಮುಚ್ಚಿಸುವಂಥ ಒಂದು ಅಸ್ತ್ರ ಆಗುತ್ತೆ ಇದು ಲೋಕಾಯುಕ್ತ ಒಂದು ವರದಿ. ರಾಜಕೀಯವಾಗಿ ಮತ್ತಷ್ಟು ಸ್ಟ್ರಾಂಗ್ ಆಗ್ತಾ ಇದ್ದಾರೆ ಸಿ ಎಂ ಸಿದ್ದರಾಮಯ್ಯ ಅವರು. ಅಂತಿಮ ವರದಿಯನ್ನು ಲೋಕಾಯುಕ್ತ ಸಲ್ಲಿಕೆ ಮಾಡಿದೆ. ಎಂಬತ್ತೆರಡನೇ ಸಿ ಸಿ ಎಚ್ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡಲಾಗಿದೆ. ಈ ಕಡೆ ಇ ಡಿ ವಿಚಾರಣೆ ಕೂಡ ಇತ್ತು. ಲೋಕಾಯುಕ್ತ ಅಂದರೆ ಅಷ್ಟೇ ಅಲ್ಲ, ಇದ್ರ ಆಚೆಗೆ ಇ ಡಿ ಕೂಡ ನಾವು ವಿಚಾರಣೆ ಮಾಡಬೇಕು ಅಂತ ತನಿಖೆಗೆ ಬಂದಿದ್ದರು. ಕೆಲವು ಕಡೆ ಸ್ಪಾಟ್ಗೂ ಹೋಗಿದ್ದಾರೆ, ನೋಟಿಸ್ಗಳನ್ನು ಕೂಡ ಕೊಟ್ಟಿದ್ದರು, ವಿಚಾರಣೆ ಕೂಡ ಕರೆದಿದ್ದರು. ಆದರೆ ಸದ್ಯಕ್ಕೆ ಮುಖ್ಯಮಂತ್ರಿಯವರ ಪತ್ನಿ ಪಾರ್ವತಿಯವರಿಗೂ ರಿಲೀಫ್ ಸಿಗ್ತಾ ಇದೆ ಇ ಡಿ ವಿಚಾರಣೆಯಿಂದ. ಲೋಕಾಯುಕ್ತ ವರದಿಗೂ ಇ ಡಿ ವಿಚಾರಣೆಗೂ ರಿಲೀಫ್ ಸಿಗೋದಕ್ಕೂ ಸಂಬಂಧ ಇಲ್ಲ. ಅದು ಹೇಗೆ ಅಂದರೆ, ಧಾರವಾಡ ಹೈಕೋರ್ಟ್ ನಾವು ಎಲ್ಲಿವರೆಗೆ ನಾವು ಆದೇಶವನ್ನು ಕೊಡುವುದಿಲ್ಲವೋ ಅಲ್ಲಿವರೆಗೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಹಸ್ತಕ್ಷೇಪ ಮಾಡೋಕ್ಕೆ ಬರಲ್ಲ ಇ ಡಿ, ಅವರೇನು ವಿಚಾರಣೆಗೆ ಹಾಜರಾಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳಿದೆ. ಮುಡಾ ಕೇಸಲ್ಲಿ ಸಿ ಎಂ ಪತ್ನಿಯವರಿಗೆ ಮಧ್ಯಂತರ ರಕ್ಷಣೆ ಇತ್ತಲ್ಲ, ಅದು ಮುಂದುವರಿತಾ ಇದೆ. ಇ ಡಿ ವಿಚಾರದಲ್ಲಿ ಮಧ್ಯಂತರ ರಕ್ಷಣೆ ಮುಂದುವರೆದಿದೆ. b report ಏನು ಹೇಳ್ತಿದೆ ಅಂತ ಹೇಳಿದ್ರೆ, ಐವತ್ತಕ್ಕಿಂತ ಹೆಚ್ಚು ಸಾಕ್ಷ್ಯಗಳಿರ್ತಕ್ಕಂಥ b report ಇದು ಲೋಕಾಯುಕ್ತ ಸಲ್ಲಿಕೆ ಮಾಡಿದ್ದಾರೆ. ಎಸ್ ಪಿ ಉದೇಶ್ ಅವರು, ಲೋಕಾಯುಕ್ತ ಎಸ್ ಪಿ, ಸಾಕ್ಷ್ಯಾಧಾರಗಳ ಕೊರತೆ ಹಿನ್ನೆಲೆಯಲ್ಲಿ b report ಸಲ್ಲಿಕೆ ಮಾಡಿದ್ದೀವಿ. ನಾಲ್ಕು ಜನ ಆರೋಪಿಗಳನ್ನು ಬಿಟ್ಟುಬಿಟ್ಟು ಈ ತನಿಖೆ ಮುಂದುವರಿಯುತ್ತೆ. ಅಂದರೆ ಇಡೀ ನಮಗೆ ಮುಡಾದಲ್ಲಿ ಅಕ್ರಮವೇ ನಡೆದಿಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಆದರೆ ಮುಖ್ಯಮಂತ್ರಿಯವರ ಪಾತ್ರ ಅಂತ ಬಂದಾಗ ಹದಿನಾಲ್ಕು ನಿವೇಶನಗಳ ಹಂಚಿಕೆ ಇತ್ತಲ್ಲ, ಅದರಲ್ಲಿ ಏನಾದರೂ ಪಾರ್ವತಿಯವರು, ಅವರ ಸಹೋದರರು, ಮುಖ್ಯಮಂತ್ರಿಯವರ ಸಂಬಂಧಿಕರು, ಇವ್ರದ್ದು ಯಾರ್ದಾದರೂ ಹಸ್ತಕ್ಷೇಪ ಇದೆಯಾ ಅಂತ ನೋಡಿದಾಗ ಇವ್ರು ಯಾರ ಹಸ್ತಕ್ಷೇಪ ನಮಗೆ ಕಾಣಿಸಿಲ್ಲ. ಐವತ್ತಕ್ಕಿಂತ ಹೆಚ್ಚಿನ ಸಾಕ್ಷಿಗಳನ್ನ ನೋಡಿದ್ದೀವಿ. ಈ ನಾಲ್ವರ ಪಾತ್ರ ಸೈಟ್ ಹಂಚಿಕೆ, ಅನುಪಾತ ನಿಗದಿ, ಪ್ರಭಾವ, ಇಂಥದ್ದೇ ಏರಿಯಾದಲ್ಲಿ ಸೈಟ್ ಬೇಕು, ಈ ಯಾವ ವಿಷಯದಲ್ಲೂ ನಮಗೆ ಕಾಣಿಸ್ತಾ ಇಲ್ಲ. ಹಾಗಾಗಿ ನಾಲ್ಕು ಜನರನ್ನ ಬಿಟ್ಟುಬಿಟ್ಟು ನಾವು ಉಳಿದ ಕಡೆ ಅಕ್ರಮಗಳ ಆಗಿದೆ ಅಂತ ಆರೋಪ ಇದೆಯಲ್ಲ, ಅದರ ಬಗ್ಗೆ ತನಿಖೆ ಮುಂದುವರಿಸ್ತಾ ಇದ್ದೀವಿ ಅಂಥೇಳಿ ಲೋಕಾಯುಕ್ತ ಒಂದು ಕಡೆಯಿಂದ ಕ್ಲೀನ್ ಚಿಟ್ ಸಿಕ್ಕಿದೆ. ಸಿ ಎಂ ಸಿದ್ದರಾಮಯ್ಯ ಅವರು, ಪತ್ನಿ ಪಾರ್ವತಿ, ಬಾಮೈದ ಮಲ್ಲಿಕಾರ್ಜುನ, ಮೂಲ ಜಮೀನು ಮಾಲೀಕ ದೇವರಾಜ್ಗೆ ಈ ಮೂಲಕ ಕ್ಲೀನ್ ಚಿಟ್ ಸಿಕ್ಕಿದೆ. ಇಲ್ಲಿ ಡಾಕ್ಯುಮೆಂಟ್ ಸೇರಿ ಒಟ್ಟಾರೆ ಹನ್ನೊಂದು ಸಾವಿರ ಪುಟಗಳ ವರದಿಯನ್ನು ಸಲ್ಲಿಕೆ ಮಾಡಿದೆ ಲೋಕಾಯುಕ್ತ. ಮುಡಾ ಸೈಟ್ ಪ್ರಕರಣದ ತನಿಖೆ ಇದರೊಂದಿಗೆ ಮತ್ತೆ ಮುಂದುವರಿಯುತ್ತೆ. ಮುಡಾ ಪ್ರಕರಣವೇ ರಾಜಕೀಯ ಪ್ರೇರಿತ ಅಂತ ಅವತ್ತೇ ನಾನು ಹೇಳಿದ್ದೆ. ಮುಡಾ ಪ್ರಕರಣದಲ್ಲಿ ಸಿಎಂ ವಿರುದ್ಧವಾಗಿ ಯಾವ ದಾಖಲೆಗಳು ಇಲ್ಲ ಅಂತ ಬಿಜೆಪಿ ನಾಯಕರ ವಿರುದ್ಧವಾಗಿ D C M D K Shivakumar ವಾಗ್ದಾಳಿ ಮಾಡಿದ್ದಾರೆ. ಬಿಜೆಪಿ ಜೆ ಡಿ ಎಸ್ನವರು ಪಾದಯಾತ್ರೆ ಮಾಡಿದಾಗಲೇ ಹೇಳಿದ್ದೆ ನಾನು, ಒಂದು ರಾಜಕೀಯ ಷಡ್ಯಂತ್ರ ಇದು, ಇಂತಹದ್ದೇ ಜಾಗ ನಾನು ಕೊಟ್ಟುಬಿಡಿ ಅಂತ ಸಿಎಂ ಕುಟುಂಬ ಕೇಳಿಲ್ಲ, ಇದು ರಾಜಕೀಯದಿಂದ ಮಾಡಿದ್ದಾರೆ ಅಂತ ನಾನು ಅವರು ದೂರಿದ್ರು. ಆದರೆ ಕೇಸ್ನಲ್ಲಿ ಯಾವುದೇ ಎವಿಡೆನ್ಸೇ ಇಲ್ವಲ್ಲ ಅಂತ ಡಿ ಕೆ ಶಿವಕುಮಾರ್ ಅವರು ಮಾತಾಡಿದ್ದಾರೆ.
ನಾನು ಪ್ರಾರಂಭದಲ್ಲೇ ಅವರು ಪಾದಯಾತ್ರೆ ಬೆಂಗಳೂರಿಂದ ಮೈಸೂರಿಗೆ ಪಾದಯಾತ್ರೆ ಮಾಡಿದಾಗ ಬಿಜೆಪಿ ಜನತಾದಳದವರು ಆವತ್ತೇ ನಾನು ಏನು ಹೇಳಬೇಕು ಎಲ್ಲ ಹೇಳಿದ್ದೇನೆ, ಇದು ರಾಜಕೀಯ ಪ್ರೇರಿತ ಅಂತ. ಅವ್ರದ್ದು ಯಾವುದು ಸಿಗ್ನೇಚರ್ ಇಲ್ಲದೆ ಹೋದಾಗ, ಅವ್ರಿಗೆ ಯಾವುದು ಸಂಬಂಧ ಇಲ್ಲದೆ ಹೋದಾಗ, ಪ್ರಾಪರ್ಟಿಗೆ ಕಳ್ಕೊಂಡವರು ಕ್ಲೈಮ್ ಕೇಳೇ ಕೇಳ್ತಾರೆ. ಕ್ಲೈಮ್ ಕೇಳೋದು ನೀವು ಕೇಳ್ತೀರಾ, ನಾನು ಕೇಳ್ತೀರಿ, ಇನ್ನೊಬ್ರು ಕೇಳ್ತಾರೆ. ಅವ್ರು ಕ್ಲೈಮ್ ಕೇಳಿದ್ದಾರೆ, ಅವ್ರು ಕೊಟ್ಟಿದ್ದಾರೆ. ಇಂಥದೇ ಜಾಗದಲ್ಲಿ ಕೊಡಬೇಕು ಅಂತ ಹೇಳಿ ಅಂತ ಎಲ್ಲಾರು ಇದೆಯಾ? ಆದರೂ ಅವರು ಒಂದು ರಾಜಕೀಯ ಹಿತದೃಷ್ಟಿಯಿಂದ ಆಯ್ತಪ್ಪ ಬೇಡ ಅಂದ್ಬಿಟ್ಟು ಅವರು ವಾಪಸ್ ಸರೆಂಡರ್ ಮಾಡಿದ್ದಾರೆ. ಸೊ ಯಾವ್ದಾದ್ರು ಒಂದು ಏನಾದ್ರು ಒಂದು ಕೇಸ್ ಆಗ್ಬೇಕಾದ್ರೆ ಏನಾದ್ರು ಎವಿಡೆನ್ಸ್ಗಳಿರ್ಬೇಕು. ಏನು ಎವಿಡೆನ್ಸು? ಯಾವ ಎವಿಡೆನ್ಸು ಇಲ್ಲ ಇಲ್ಲಿ. ಸೊ ಲೋಕಾಯುಕ್ತ ಅವ್ರ ಡ್ಯೂಟಿ ಅವ್ರು ಮಾಡಿದ್ದಾರೆ. ಏನಾದ್ರು ಅವ್ರು ಫೈಟ್.
ಅಲ್ಲ, ಅವರು ಸಿ ಬಿ ಐ ಕೊಡೋ ವಿಚಾರದಲ್ಲಿ ಈಗಾಗಲೇ ಹೈಕೋರ್ಟ್ ಆದೇಶ ಮಾಡಿದ್ದಾರೆ. ಸಿ ಬಿ ಐ ಕೊಡೋ ಅಗತ್ಯ ಇಲ್ಲ, ಲೋಕಾಯುಕ್ತದವರು ತನಿಖೆ ನಡೆಸ್ತಾ ಇದ್ದಾರೆ. ಟೂ ಏಜೆನ್ಸೀಸು ಒಂದೇ ಸಬ್ಜೆಕ್ಟ್ನಲ್ಲಿ ತನಿಖೆ ಮಾಡತಕ್ಕಂಥದ್ದು ಆಗಬಾರ್ದು, ಅದು ಕಾನೂನಿಗೆ ವಿರುದ್ಧ ಅಂಥೇಳಿ ಅವರು ಹೇಳಿದ್ದಾರೆ. ಅದು ಸಿ ಬಿ ಐಗೆ ಸಿ ಬಿ ಐ ವಿಚಾರ ಅದು. ಎರಡನೇದು, ಲೋಕಾಯುಕ್ತದವರು ಕ್ಲೀನ್ ಚಿಟ್ ಕೊಟ್ಟಿದ್ದಾರೆ ಅಂತ ಹೇಳಿದರೆ ಅವರು ಅವರ ತನಿಖೆ, ಹಾಗಾದರೆ ಅವ್ರ ತನಿಖೆನೇ ಪ್ರಶ್ನೆ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು? ತನಿಖೆ ಅವರಿಗೆ ಸಿಕ್ಕಿದ ಸಾಕ್ಷ್ಯಾಧಾರದ ಮೇಲೆ ಅವರು ತೀರ್ಮಾನ ಮಾಡಿದ್ದಾರೆ.